ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Dhriti Devotional ಚಾನಲ್ಗೆ ಸ್ವಾಗತ. 2026ರ ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿಯ ಶುಭ ಮುಹೂರ್ತ, ಪೂಜಾ ವಿಧಾನ, ನಿಯಮಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯು ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ವೃತವಾಗಿದೆ. 2026ರ ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ವೃತವು ಫೆಬ್ರವರಿ 5ರಂದು ಗುರುವಾರ ಬಂದಿದೆ. 2026ರ ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ಪೂಜೆಗೆ ಶುಭ ಮುಹೂರ್ತ ಯಾವುದು, ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ಪೂಜೆ ವಿಧಿವಿಧಾನಗಳು, ಮಹತ್ವ ಮತ್ತು ಈ ದಿನದ ನಿಯಮಗಳು ಹೇಗಿವೆ ಅಂತ ನೋಡೋಣ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವ ಹಿಂದೂ ವೃತಗಳಲ್ಲಿ ಅಥವಾ ಹಬ್ಬಗಳಲ್ಲಿ ಸಂಕಷ್ಟ ಚತುರ್ಥಿ ವೃತವು ಮಹತ್ವದ್ದಾಗಿದೆ. ಸಂಕಷ್ಟ ಚತುರ್ಥಿ ವೃತದ ದಿನದಂದು ಗಣೇಶನ ಆಯಾ ರೂಪಗಳನ್ನು ಪೂಜಿಸುವ ಸಂಪ್ರದಾಯವಿದೆ. ಭಕ್ತರು ಈ ದಿನದಂದು ಮುಂಜಾನೆಯಿಂದ ಚಂದ್ರೋದಯವರೆಗೆ ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಈ ಶುಭ ದಿನದಂದು ಗಣೇಶನ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ಆತನ ಭಕ್ತರು ಹತ್ತಿರದ ಗಣಪತಿ ದೇವಸ್ಥಾನಗಳಿಗೆ ಭೇಟಿ ನೀಡುತ್ತಾರೆ. ಪ್ರತಿ ತಿಂಗಳು ಬರುವಂತಹ ಪ್ರತಿಯೊಂದು ಏಕಾದಶಿ ವೃತವು ಅದರದ್ದೇ ಆದ ಹೆಸರನ್ನು, ಮಹತ್ವವನ್ನು ಮತ್ತು ಪ್ರಯೋಜನಗಳನ್ನು ಒಳಗೊಂಡಿದೆ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಿಂದ ಬರುವಂತಹ ಸಂಕಷ್ಟ ಚತುರ್ಥಿಯನ್ನು ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ಅಂತ ಕರೆಯುತ್ತಾರೆ. ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ವೃತದ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಮೊದಲನೇದಾಗಿ ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿಯ ಮಹತ್ವವೇನು ಅಂತ ನೋಡೋದಾದ್ರೆ, ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ವೃತವು ಗಣೇಶನಿಗೆ ಸಮರ್ಪಿತವಾದ ವೃತವಾಗಿದೆ. ಇದು ಗಣೇಶನಿಗೆ ಸಮರ್ಪಿತವಾದ ವೃತವಾದ್ದರಿಂದ ಹಿಂದೂಗಳಲ್ಲಿ ವಿಶೇಷವಾದ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಗಣೇಶನ ಭಕ್ತರು ಈ ದಿನದಂದು ಗಣೇಶನನ್ನ ಪೂಜಿಸುವುದರ ಜೊತೆಗೆ ಉಪವಾಸ ವೃತವನ್ನು ಆಚರಿಸುತ್ತಾರೆ. ಈ ದಿನ ಮಾಡುವ ಪೂಜೆ ಮತ್ತು ಉಪವಾಸ ವೃತವು ಭಕ್ತರ ಜೀವನದ ಎಲ್ಲ ಕಷ್ಟಗಳನ್ನು ಮತ್ತು ತೊಂದರೆಗಳನ್ನು ನಿವಾರಣೆ ಮಾಡುವುದು ಎನ್ನುವ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ಗಣೇಶನನ್ನು ಸಂಕಷ್ಟಹರ ಎಂದು ಕರೆಯಲಾಗುತ್ತದೆ. ಗಣೇಶನು ವ್ಯಕ್ತಿಯ ಜೀವನದ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ಯಶಸ್ಸನ್ನು, ಸಂತೋಷವನ್ನು, ಸಂಪತ್ತನ್ನು ಮತ್ತು ಎಲ್ಲ ಭೌತಿಕ ಸುಖಗಳನ್ನು ಅನುಗ್ರಹಿಸುತ್ತಾನೆ. ಸಂಕಷ್ಟ ಚತುರ್ಥಿ ದಿನ ಉಪವಾಸ ಮಾಡುವ ಪೂರ್ಣ ಭಕ್ತಿ ಮತ್ತು ಪರಿಶುದ್ಧತೆಯಿಂದ ಗಣೇಶನನ್ನು ಪೂಜಿಸುವ ಭಕ್ತರ ಎಲ್ಲ ಅಪೇಕ್ಷಿತ ಆಸೆಗಳನ್ನು ಭಗವಂತ ಪೂರೈಸುತ್ತಾನೆ. ಈ ದಿನವನ್ನು ಅತ್ಯಂತ ಶಕ್ತಿಶಾಲಿ ಮತ್ತು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಮಕ್ಕಳಿಲ್ಲದ ದಂಪತಿಗಳು ಸಂತಾನವನ್ನು ಪಡೆದುಕೊಳ್ಳುವುದಕ್ಕಾಗಿ ಈ ವೃತವನ್ನು ಮಾಡುತ್ತಾರೆ. ನಿಮ್ಮ ವೃತ್ತಿ, ಸಂಬಂಧ ಮತ್ತು ಕೆಲಸದಲ್ಲಿ ನೀವು ಎದುರಿಸುತ್ತಿರುವ ಎಲ್ಲ ಅಡೆತಡೆಗಳನ್ನು ಅವನು ತೆಗೆದುಹಾಕುತ್ತಾನೆ.
ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿಯ ಶುಭ ಮುಹೂರ್ತವನ್ನು ನೋಡೋದಾದರೆ, ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ದಿನಾಂಕ ಫೆಬ್ರವರಿ 5 ಗುರುವಾರ ಬಂದಿದೆ. ಸಂಕಷ್ಟ ಚತುರ್ಥಿ ಪ್ರಾರಂಭವಾಗುವುದು ಫೆಬ್ರವರಿ 5 ಗುರುವಾರ ಬೆಳಿಗ್ಗೆ 5:22ರಿಂದ ಮಧ್ಯಾಹ್ನ 1:57. ಬ್ರಹ್ಮ ಮುಹೂರ್ತ ಫೆಬ್ರವರಿ 5 ಗುರುವಾರ ಬೆಳಿಗ್ಗೆ 5:22ರಿಂದ ಬೆಳಿಗ್ಗೆ 6:15ರವರೆಗೆ. ಅಭಿಜಿತ ಮುಹೂರ್ತ ನೋಡೋದಾದರೆ ಫೆಬ್ರವರಿ 5 ಗುರುವಾರ ಮಧ್ಯಾಹ್ನ 12:13ರಿಂದ ಮಧ್ಯಾಹ್ನ 12:57ರವರೆಗೆ. ಚಂದ್ರೋದಯದ ಸಮಯವನ್ನು ನೋಡೋದಾದರೆ ಫೆಬ್ರವರಿ 5 ಗುರುವಾರ ರಾತ್ರಿ 9:35. ನಗರಗಳಿಗೆ ಅನುಗುಣವಾಗಿ ಚಂದ್ರೋದಯದ ಸಮಯ ಬದಲಾಗಬಹುದು. ಇನ್ನು ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ಪೂಜೆ ಮಾಡುವುದು ಹೇಗೆ ಅಂತ ನೋಡೋದಾದರೆ, ಸಂಕಷ್ಟ ಚತುರ್ಥಿ ದಿನದಂದು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಯನ್ನು ದೇವರ ಮುಂದೆ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ನಿಂತು ಈ ದಿನ ಪೂಜೆ ಮತ್ತು ಉಪವಾಸ ವ್ರತ ಮಾಡುವುದಾಗಿ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಿ. ಪ್ರತಿಜ್ಞೆ ಮಾಡುವಾಗ ಕೈಯಲ್ಲಿ ಹಿಡಿದುಕೊಂಡಿದ್ದ ಅಕ್ಷತೆ ಮತ್ತು ಹೂಗಳನ್ನು ಗಣೇಶನ ಪಾದಗಳಿಗೆ ಅರ್ಪಿಸಿ. ಪೂಜೆ ನಡೆಯುವ ಸ್ಥಳವನ್ನು ಗಂಗಾಜಲದಿಂದ ಶುದ್ಧೀಕರಿಸಿ. ಅಲ್ಲಿ ಒಂದು ವೇದಿಕೆಯನ್ನು ಸ್ಥಾಪಿಸಿ ಅದರ ಮೇಲೆ ಹಳದಿ ಬಟ್ಟೆಯನ್ನು ಹರಡಿ ಪವಿತ್ರ ದಾರವನ್ನು ಕಟ್ಟಿಕೊಳ್ಳಿ. ಇದರ ನಂತರ ವೇದಿಕೆಯ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸಿ ಮತ್ತು ಗಣೇಶನ ವಿಗ್ರಹ ಅಥವಾ ಚಿತ್ರವನ್ನು ಇರಿಸಿ. ಬಳಿಕ ಗಣೇಶನಿಗೆ ಹೂಗಳನ್ನು, ಹೂಮಾಲೆಯನ್ನು, ದುರ್ವಾ ಹುಲ್ಲುಗಳನ್ನು ಮತ್ತು ಬಟ್ಟೆಗಳನ್ನು ಅರ್ಪಿಸಿ. ಸಿಂಧೂರ ಮತ್ತು ಅಕ್ಷತೆಯನ್ನು ಗಣೇಶನ ಹಣೆಗೆ ಹಚ್ಚಿದ ನಂತರ ಅವನಿಗೆ ನೈವೇದ್ಯವನ್ನು ಅರ್ಪಿಸಿ. ಗಣೇಶನಿಗೆ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಇದರ ನಂತರ ಸಂಕಷ್ಟ ಚತುರ್ಥಿ ವ್ರತ ಕಥೆಯನ್ನು, ಗಣೇಶ ಚಾಲೀಸವನ್ನು, ಗಣೇಶ ಸ್ತುತಿ ಮತ್ತು ಮಂತ್ರಗಳನ್ನು ಪಠಿಸಬೇಕು. ಅಂತಿಮವಾಗಿ ಗಣೇಶನಿಗೆ ಆರತಿಯನ್ನು ಮಾಡಿ ಪೂಜೆಯಲ್ಲಿ ತಿಳಿದೋ ಅಥವಾ ತಿಳಿದೋ ನಡೆದ ತಪ್ಪುಗಳಿಗೆ ಕ್ಷಮೆಯನ್ನು ಕೇಳಬೇಕು. ಈ ದಿನ ಸಂಜೆ ಚಂದ್ರೋದಯಕ್ಕೆ ಮೊದಲು ಮತ್ತೊಮ್ಮೆ ಗಣೇಶನನ್ನು ಪೂಜಿಸಬೇಕು. ಚಂದ್ರೋದಯದ ನಂತರ ದೀಪಗಳು ಮತ್ತು ನೈವೇದ್ಯಗಳನ್ನು ಬೆಳಗಿಸುವುದರ ಜೊತೆಗೆ ಚಂದ್ರದೇವರಿಗೆ ನೀರು, ಹಾಲು, ಹೂಗಳು ಮತ್ತು ಇತರ ನೈವೇದ್ಯಗಳನ್ನು ಅರ್ಪಿಸಿ ನಿಮ್ಮ ಉಪವಾಸವನ್ನು ಪೂರ್ಣಗೊಳಿಸಬೇಕು. ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ದಿನ ಏನನ್ನು ತಿನ್ನಬಹುದು, ಏನನ್ನು ತಿನ್ನಬಾರದು ಅಂತ ನೋಡೋದಾದ್ರೆ, ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿಯ ದಿನದಂದು ನೀವು ಎಳ್ಳು ಮತ್ತು ಬೆಲ್ಲದ ಲಡ್ಡುಗಳು, ಸಿಹಿಗೆಣಸು, ನೀರಿನ ಸಿಂಗಾರಗಳನ್ನು, ಕಡಲೆಕಾಯಿಗಳನ್ನು, ಮೋದಕವನ್ನು, ಹಾಲು ಮತ್ತು ಮೊಸರು, ಹಣ್ಣುಗಳು, ಸಿಹಿ ತಿಂಡಿಗಳು, ಗಸಗಸೆ ಪಾಯಸವನ್ನು ತೆಗೆದುಕೊಳ್ಳಬಹುದು. ಹೆಚ್ಚುವರಿಯಾಗಿ ಉಪವಾಸ ಮುರಿದ ನಂತರ ಎಳ್ಳು ಮತ್ತು ಬೆಲ್ಲದ ಲಡ್ಡುಗಳನ್ನು ತಿನ್ನಬಹುದು. ಉಪವಾಸದ ನಂತರ ಒಂದು ಅಥವಾ ಎರಡು ಲಡ್ಡುಗಳನ್ನು ಮಾತ್ರ ಸೇವಿಸಬೇಕು. ಈ ದಿನ ಕಲ್ಲುಪ್ಪು, ಧಾನ್ಯ, ಎಣ್ಣೆಯಲ್ಲಿ ಕರಿದ ಆಹಾರ, ವಡೆ, ಮಾಂಸ, ಮದ್ಯ, ಅರಿಶಿನ, ಕೆಂಪು ಮೆಣಸಿನಕಾಯಿ, ಮಸಾಲೆ, ಆಲೂಗಡ್ಡೆ ಚಿಪ್ಸ್, ಹುರಿದ ಕಡಲೆ ಸೇರಿದಂತೆ ಇನ್ನಿತರ ತಾಮಸಿಕ ಆಹಾರವನ್ನು ಸೇವಿಸಬಾರದು.
ಸಂಕಷ್ಟ ಚತುರ್ಥಿ ದಿನ ಯಾವ ಕೆಲಸ ಮಾಡಬೇಕು ಅಂತ ನೋಡೋದಾದ್ರೆ, ಮುಂಜಾನೆ ದೈಹಿಕ ಶುದ್ಧೀಕರಣ ಮಾಡಿಕೊಳ್ಳಬೇಕು. ಸಾಧ್ಯವಾದವರು ಉಪವಾಸ ವ್ರತವನ್ನು ಮಾಡಬೇಕು. ಹೂವು, ಹಣ್ಣು ಮತ್ತು ನೈವೇದ್ಯವನ್ನು ಅರ್ಪಿಸಬೇಕು. ಗಣೇಶನನ್ನು ಪೂಜಿಸಬೇಕು. ಓಂ ಗಣ್ ಗಣಪತಯೇ ನಮಃ ಎನ್ನುವ ಗಣಪತಿ ಬೀಜ ಮಂತ್ರವನ್ನು ಪಠಿಸಬೇಕು. ಅಗತ್ಯವಿರುವವರಿಗೆ ಆಹಾರ, ಬಟ್ಟೆ ಅಥವಾ ಹಣವನ್ನು ದಾನ ಮಾಡಬೇಕು. ಹಸುಗಳಿಗೆ ಆಹಾರವನ್ನು ನೀಡುವುದು ಮತ್ತು ಬಡವರಿಗೆ ಸಹಾಯ ಮಾಡುವುದು ಈ ದಿನ ಮಾಡಬೇಕಾದ ಪುಣ್ಯ ಕಾರ್ಯವಾಗಿದೆ. ಚಂದ್ರೋದಯದ ನಂತರ ಚಂದ್ರನನ್ನು ಪೂಜಿಸಿ ಉಪವಾಸ ತ್ಯಜಿಸಬೇಕು. ಈ ದಿನದಂದು ಸಾಧ್ಯವಾದರೆ ಧ್ಯಾನ ಮಾಡಿ. ನಿಮಗೆ ನಾನು ಕೊಟ್ಟಿರುವಂಥ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.